ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಆದರಹಳ್ಳಿ ಗ್ರಾಮದ ಶ್ರೀ ನಿಂಗಪ್ಪ ಹನುಮಂತಪ್ಪ ಅಂಬಿಗೇರವರು ರಜೆಯ ನಿಮಿತ್ತ ಆದರಹಳ್ಳಿ ಗ್ರಾಮಕ್ಕೆ ಬಂದಿದ್ದು, ಆದರೆ ದಿಢೀರ್ ಯುದ್ಧ ಘೋಷಣೆಯಾದ ಪ್ರಯುಕ್ತ ಅವರು ದೇಶ ಸೇವೆಗೆ ಹೋಗುವ ಮುನ್ನ ಗ್ರಾಮ ದೇವತೆ ಕಮಿಟಿ ಆದರಹಳ್ಳಿ ಇವರಿಂದ ಜಯಶಾಲಿ ಆಗಿ ಬರಲೆಂದು ಶುಭ ಹಾರೈಸಿ ಹರಿಸಿ ಕಳಿಸಿದರು. ಈ ಸಂದರ್ಭದಲ್ಲಿ ಮಹಾಂತಗೌಡ ಪಾಟೀಲ್, ಮಾಬೂ ಸಾಬ್ ಗದಗ್, ಸಿದ್ದು ವಡ್ಡರ್, ಜಮೀನ್ದಾರ್ ಲಕ್ಷ್ಮಣ್, ಮಾನು ಲಮಾನಿ, ತಿಪ್ಪೇಶ್ ತಾಳ್ವಾರ್, ತಿಪ್ಪಣ್ಣ ಲಮಾನಿ, ಗ್ರಾಮ ಪಂಚಾಯತ್ ಸದಸ್ಯರು ಚಂದ್ರು ಲಮಾನಿ ಮತ್ತು ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report Hanumanthappa Konisagar, Focus T V Digital, Lakshmeshwar.
ಏನು ಗೊತ್ತಿಲ್ಲ. ಈಗ ಸಡನ್ಲಿ ಈಗ ಅವರಿಗೆ ಯುದ್ಧಕ್ಕೆ ಹೋಗಕ್ಕೆ, ಯುದ್ಧ ಮಾಡಕ್ಕೆ ಅವ್ರಿಗೆ ಆರ್ಡ್ರ್ ಬಂದೈತಿ. ಆ ಆರ್ಡ್ರ್ ಬಂದಿದ್ದಕ್ಕೆ ನಮ್ಮ ಊರವ್ರು ಎಲ್ಲ, ಇಡೀ ಊರವರು ಸೇರಿ, ಯುವಕರು ಹಾಗೂ ಗುರು ಹಿರಿಯರು ಹಾಗೂ ಎಲ್ಲ ತಾಯಂದಿರು, ಅಕ್ಕಂಗಿಯರು ಎಲ್ಲರೂ ಅವರಿಗೆ ಆ, ಯುದ್ಧದಲ್ಲಿ ಜಯಶಾಲಿಯಾಗಿ ಗೆದ್ದು ಬರಲಿ ಅಂತಂದು ಹೇಳಿ ಅವರಿಗೆ ನಾನು ನಮಸ್ಕರಿಸ್ಕೊಂಡು ಹೇಳ್ತೀನಿ.
ಭಾರತ್ ಮಾತಾ ಕಿ
ಜೈ!
ಜೈ ಜವಾನ್!
ಜೈ ಕಿಸಾನ್.